ಭಾಳ ಚೆನ್ನಾಗಿದೆ ಸರ್. ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದು ಇಲ್ಲಿ ಭಾಳ ಚೆನ್ನಾಗಿ ತೋರಿಸ್ತಾರೆ. ಹೆಂಗೆ ಲೇಟ್ ಮಾಡ್ಕೊಂತ ಹೋಗ್ತಾರೆ, ಈ ರಾಜಕಾರಣಿಗಳು ಸಿಗುತ್ತೆ ಸತ್ಯ ಅಳಸಕ್ಕೆ ನೋಡ್ತಾರೆ. ಅಂಥ ಟೈಮಲ್ಲಿ ಈ ರೀತಿ ಅಲ್ಲಿ ನೋವು ಯಾರಿಗೂ ಕಣ್ಣಿಗೆ ಕಾಣಲ್ಲ. ಬರೀ ಎಲ್ಲರೂ ಏನು ಮಾಡ್ತಾರೆ, ಏನು ಬರೀ ಕೇಸ್ ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೊಂದು ಎಕ್ಸಾಂಪಲ್ಲು ಮುನ್ರಾಬಾದ್ ಯಾವುದೋ ಒಂದು ಹೇಳಿದ್ರದು. ಆ ರೀತಿಯಲ್ಲಿ ಆಗಬಾರ್ದು, ನ್ಯಾಯ ಸಿಗಬೇಕು. ಎಲ್ಲರೂ ಪಿಕ್ಚರ್ ಬಂದು ಅವ್ರು ಮಾಡಿದ್ದಕ್ಕೆ ಸಾರ್ಥಕತೆ ಆಗ್ಬೇಕು ಅಂತಂದರೆ ಎಲ್ಲರೂ ಬಂದು ನೋಡಿ ಖಂಡಿತ ಅವ್ರು ಹುಷಾರಾಗಿನೂ ಆಗಬೇಕು, ಮಕ್ಕಳ ಬಗ್ಗೆನೇ ಕಾಳಜಿ ಇರಬೇಕು. ಈ ನ್ಯಾಯಾಂಗ ವ್ಯವಸ್ಥೆ ಹೆಂಗಿದೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ತೊಗೊಂಡು ತಮ್ಮ ಮಕ್ಕಳನ್ನ ಯಾವ ರೀತಿಲಿ ಇಡಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಅದೇ ಆ ಪ್ರೆಸಿಡೆಂಟಿಗೂ ಲೆಟ್ರ್ ಬರೆದಿದ್ದಾರೆ. ಹಾಗಾಗಿ ಭಾಳ ಚೆನ್ನಾಗಿದೆ ಫಿಲಮು. ಎಲ್ಲರೂ ಬಂದು ಎಂಕರೇಜ್ ಮಾಡಿರಿ. ಯಾಕಂದ್ರೆ ಅವರು ಈ ರೀತಿ ನಮಗೋಸ್ಕರ ಮಾಡಿದಾಗ ದುಡ್ಡು ಅವರ ಮನೆ ಕಾರು ಎಲ್ಲ ಅಡ ಇಟ್ಟು ಮಾಡಿದ್ದಾರೆ ಅಂತ ಅಂಥ ಪಿಕ್ಚರ್ನ ಬಂದು ನಮ್ಮ ಪ್ರೇಕ್ಷಕರಿಗೆ ಕೊಟ್ಟಾಗ, ಅವೇರ್ನೆಸ್ ಅಂತ ಮಾರಲ್ ಫಿಲಮ್ ಕೊಟ್ಟಾಗ ನಾವು ಅದನ್ನು ನೋಡಿ ಎಂಕರೇಜ್ ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಿ ಎಲ್ಲರೂ ಬಂದು ನೋಡ್ರಿ. ಈ ಎಲ್ಲರಿಗೂ ಥೀಮನು ಅರ್ಥ ಆಗುತ್ತೆ, ಪ್ಲಸ್ ಅವ್ರನ್ನೂ ಉಳಿತಾರೆ. ಮಾಡಿದ್ದಕ್ಕೊಂದು ಒಳ್ಳೇದು ಮಾಡ್ಬೇಕನ್ನೋ ಮನೋಭಾವನೆ ಹೆಚ್ಚಿಗೆ ಆಗಲಿ, ಇನ್ನೂ ಒಳ್ಳೆ ಫಿಲಮ್ ಕೊಡಲಿ. ಚೆನ್ನಾಗಿದೆ ಫಿಲಮು, ಎಲ್ಲರೂ ಬಂದು ನೋಡಿ.
ಇಂಥ ಒಂದು ಮಾಹಿತಿಗಳು ಐತಲ್ಲ, ತಿಳ್ಕೊಂಡು ಎಲ್ಲರೂ ಒಂದು ಸ್ವಲ್ಪ ಬದಲಾದ್ರೆ ಒಂದು ಸ್ವಲ್ಪ ಏನೋ ಒಂದು ಅನುಕೂಲ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ.
ಇಬ್ಬರು ಕೂಡ ಹೆಣ್ಣುಮಕ್ಕಳನ್ನ ಹೆತ್ತಂತಹ ತಂದೆ ತಾಯಿಗಳು, ಸಮಾಜದ ಬಗ್ಗೆ ಕಾಳಜಿ ಇರೋರು ಎಲ್ಲರೂ ಕೂಡ ಬಂದು ನೋಡಿ. ನಿಜವಾಗ್ಲೂ ಇದು ಕಮರ್ಷಿಯಲ್ ಮೂವಿ ಅಲ್ಲ. ಈ ಸಿನಿಮಾನ ತೆಗೆದಿರೋ ನಿರ್ದೇಶಕನ ಒಂದು ಉದ್ದೇಶ ನಿಜವಾಗ್ಲೂ ಸ್ಪಷ್ಟವಾಗಿದೆ. ಅವನ ಉದ್ದೇಶ ದುಡ್ಡು ಮಾಡುವಂಥದ್ದಲ್ಲ, ಒಂದು ಸಮಾಜಕ್ಕೆ ಸ್ಟ್ರಾಂಗ್ ಆಗಿರುವಂಥ ಮೆಸೇಜ್ ಕೊಡೋದು. ಹೆಂಗೆ ಅಂದರೆ, ಅದರಲ್ಲಿ ಒಂದು ಸಣ್ಣ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಇಲ್ಲ, ಅನಾವಶ್ಯಕ ಕಾಮಿಡಿ ಇಲ್ಲ, ಅನಾವಶ್ಯಕ ಫೈಟಿಂಗ್ ಇಲ್ಲ, ಐಟಮ್ ಸಾಂಗ್ಗಳಿಲ್ಲ, ಬಾಡಿ ಎಕ್ಸ್ಪೋಸ್ ಇಲ್ಲ. ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ ಇಂಥ ಸಿನಿಮಾ ನೋಡಿದಾಗ. ನಾವು ಕೂಡ ತಿಳ್ಕೊಳ್ಳೋವಂಥದ್ದು ತುಂಬ ಇದೆ. ದಯವಿಟ್ಟು ಎಲ್ಲರೂ ಕೂಡ ಈ ಸಿನಿಮಾನ ನೋಡಿ.
ಕೋರ್ಟ್, ಜಡ್ಜ್, ಲಾಯರು, ಪೊಲೀಸ್ ಇಲಾಖೆ ಆದಷ್ಟು ಸಿಬ್ಬಂದಿ ಬೇಗ ಇನ್ನಷ್ಟು ಹೆಚ್ಚಿಗೆ ಮಾಡಿಕೊಂಡು ಈ ಥರ ಕೇಸ್ಗಳನ್ನು ಬೇಗ ಬಗೆಹರಿಸ್ಬೇಕು. ಇಲ್ಲಾಂದರೆ ಪಿಕ್ಚರ್ ಥರ ನಮ್ಮ ಜೀವನನೂ ಆಗ್ಬಿಡುತ್ತೆ ಅಷ್ಟೇ ಸರ್. ನೋಡೋ ಆಡಿಯನ್ಸಿಗೆ ಸರ್ ಒಳ್ಳೆ ಸಂದೇಶ ಇದೆ ಸಿನಿಮಾದಲ್ಲಿ. ನಮ್ಮ ಜೀವನದಲ್ಲಿ ಒಳ್ಳೆ ಸಂದೇಶ ಕೊಟ್ಟಿದೆ ಸರ್ ಅಜರ್ ಅವರವರು. ಸಣ್ಣ ಮಕ್ಕಳನ್ನಾಗಲಿ ಯಾರನ್ನೇ ಆಗಲಿ ಗೌರವಿಸ್ಬೇಕು, ಹೆಣ್ಮಕ್ಳನ್ನ ಗೌರವಿಸ್ಬೇಕು, ಎಲ್ಲ ರೀತಿಲಿ ಒಳ್ಳೇದಾಗಿರ್ಬೇಕಂತ ಹೇಳ್ಬೋದು ಸರ್.
ಎಲ್ಲರೂ ಸಿನಿಮಾ ಚೆನ್ನಾಗಿದೆ ಅಂದಿದ್ದಾರೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡಿ. ಒಳ್ಳೆ ಕನ್ನಡ ಸಿನಿಮಾವನ್ನು ಬೆಳೆಸಿ, ಉಳಿಸಿ, ಪ್ರೋತ್ಸಾಹಿಸಿ. ಮುಂದಿನ ಹೊಸ ಹೊಸ ಈ ರೀತಿಯ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಿ. Thank you. ಮತ್ತೆ ಸಿಗೋಣ.